ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ರಾಯರ ಮಠದಲ್ಲಿ ನಾವು ಸಲ್ಲಿಸುವಂತಹ ಹೆಜ್ಜೆ ನಮಸ್ಕಾರದ ಸೇವೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡೋದಕ್ಕೆ ಬಂದಿದ್ದೀನಿ. ತುಂಬ ಜನಗಳಿಗೆ ಈ ಹೆಜ್ಜೆ ನಮಸ್ಕಾರದ ಮಾಹಿತಿ ಖಂಡಿತವಾಗ್ಲೂ ಇದೆ, ಇನ್ನು ಕೆಲವರಿಗೆ ಇಲ್ಲ, ಗೊತ್ತಿಲ್ಲದಿರೋರಿಗೂ ಕೂಡ ಗೊತ್ತಾಗಬೇಕಲ್ವಾ, ಅದಕ್ಕೋಸ್ಕರನೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಒಬ್ಬರು ತಂಗಿ ಕೂಡ ನನಗೆ ಎರಡು ವಿಡಿಯೋನಲ್ಲಿ ಕಮೆಂಟ್ಸ್ ಮಾಡಿ ಕೇಳಿದ್ರು, ಅಣ್ಣ ಹೆಜ್ಜೆ ನಮಸ್ಕಾರದ ಬಗ್ಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ ಇದ್ರು. Thank you ಮಾ, ನಿಮಗೂ ಕೂಡ ರಾಯರ್ ನಿಮಗೂ ಕೂಡ ಒಳ್ಳೇದನ್ನ ಮಾಡಲಿ. ಯಾರೆಲ್ಲ ಒಂದು ಹೆಜ್ಜೆ ನಮಸ್ಕಾರದ ಸೇವೆನ ಮಾಡಿ ಅನುಗ್ರಹವನ್ನು ಪಡ್ಕೋತಾರೋ ಅವ್ರಿಗೂ ಒಳ್ಳೇದಾಗಲಿ. ಈ ಒಂದು ವಿಡಿಯೋನ ಕೇಳಿದ್ರಲ್ಲ ನಿಮಗೂ ಕೂಡ rayara anugraha ಆಗಲಿ, ನಿಮ್ಮ ಬಾಳಲ್ಲಿರುವಂಥ ಎಲ್ಲ ಕಷ್ಟಗಳು ಕೂಡ ದೂರ ಆಗಿ ನೀವು ಕೂಡ ನಗ್ನಗ್ತಾ ಇರೋ ಥರ ಆಗಿರಲಿ, ಎಲ್ಲರಿಗೂ ರಾಯರ್ ಒಳ್ಳೇದು ಮಾಡಲಿ ಅಂತ ಹೇಳ್ಕೊಳ್ತಾ ನೋಡಿ, ಹೆಜ್ಜೆ ನಮಸ್ಕಾರ ಅನ್ನೋದು ರಾಯರಿಗೆ ತುಂಬಾ ಇಷ್ಟವಾದಂಥ ಒಂದು ಸೇವೆ. ರಾಯರ ಪಾದವನ್ನು ಹಿಡಿಯೋಕ್ಕಾಗಿರ್ಬೋದು, ರಾಯರಿಂದ ರಾಯರ ಒಂದು ಅನುಗ್ರಹವನ್ನು ಪಡೆಯೋಕ್ಕಾಗಿರ್ಬೋದು, ಹಲವಾರು ರೀತಿಯ ದಾರಿ ಇದೆ. ಸೇವೆಗಳು ನೂರಿರ್ಬೋದು, ಆದರೆ ಅನುಗ್ರಹ ರಾಯರದ್ದು ಆಗ್ಬೇಕಂದ್ರೆ ನಾವು ಸೇವೆಗಳನ್ನು ಯಾವುದೋ ಒಂದು ಸೇವೆಯನ್ನು ನಾವು ಮಾಡಲೇಬೇಕಾಗತ್ತೆ ಅಲ್ವಾ? ಅದೇ ಅಂತಾರಲ್ವಾ, ದೇವನೊಬ್ಬ ನಾಮ ಹಲವು ಅಂತಾರಲ್ವಾ, ಹಾಗೇನೆ ರಾಯರೊಬ್ಬರೇ ಸೇವೆ ಹಲವು. ನಾನು ಇದೇ ರೀತಿ ತಗೊಳ್ಳೋದು, ಯಾಕಂದರೆ ರಾಯರ ಪಾದವನ್ನು ನಾವು ಯಾವ ರೀತಿ ಬೇಕಿದ್ರೂ ಹಿಡಿಬೋದು. ಭಕ್ತಿ ಅನ್ನೋದು ನಮ್ಮಲ್ಲಿತ್ತು ಅಂದರೆ ನಾವು ಯಾವ ಸೇವೆನೂ ಬೇಕಿದ್ರೂ ಮಾಡ್ಬೋದು. ಅದರಲ್ಲಿ ರಾಯರಿಗೆ ತುಂಬಾ ಇಷ್ಟವಾದಂಥ ಸೇವೆ ಇದು ಹೆಜ್ಜೆ ನಮಸ್ಕಾರ ಸೇವೆ ಅಂತ ಹೇಳಲಾಗುತ್ತೆ. ಈ ಸೇವೆನ ಯಾವ ರೀತಿ ಮಾಡ್ಬೋದು ನಾವು? ಮೊದಲನೇದಾಗಿ ಇದನ್ನು ನಾಲ್ಕು ಗುರುವಾರ ಆಗಿರಲಿ ಅಥವಾ ಏಳು ಗುರುವಾರ ಆಗಿರಲಿ ಅಥವಾ ಒಂಬತ್ತು ಗುರುವಾರ ಆಗಿರಲಿ ನೀವು ಮಾಡುವಂಥದ್ದಾಗಿರುತ್ತೆ. ಈ ಸೇವೆನ ಮಾಡ್ಬೇಕನ್ನೋಂಥವ್ರು ಗುರುವಾರದಿಂದನೇ ಶುರು ಮಾಡಬೇಕು. ಗುರುವಾರ ಅವತ್ತಿನ ದಿನ ಯಾರೂ ಕೂಡ ಒಂದು ನಾನ್ ವೆಜ್ನ ತಿನ್ನಂಗಿಲ್ಲ, ಆಯಿತಾ? ಉಪವಾಸ ಮಾಡೋಕ್ಕಾದರೆ ಮಾತ್ರ ಮಾಡಿ, ಉಪವಾಸ ಮಾಡಿ ಅಂತ ನಾನು ಹೇಳಲ್ಲ. ಕೆಲವ್ರಿಗೆ ಹೆಲ್ತ್ ಇಶ್ಯೂ ಇರುತ್ತಲ್ವ, ನಿಮ್ಮ ಮೇಲೆ ಬಿಟ್ಟಿದ್ದು, ಆಯಿತಾ? ಉಪವಾಸ ಮಾಡಿದರೆ ಒಳ್ಳೆಯದು. ಅಕಸ್ಮಾತ್ ನಿಮಗೆ ಆಗ್ತಾ ಇಲ್ಲ, ಆದರೂ ನಾವು ರಾಯರ ಮಠಕ್ಕೆ ಹೋಗಿ ಈ ಒಂದು ಸೇವೆನ ಮಾಡ್ತೀವಿ ಅನ್ನೋರು ಆಯಿತು ಅಂದರೆ ಗುರುವಾರ ಶುರು ಮಾಡಬೇಕಾಗತ್ತೆ. ನೀವೇನೇ ನಿಮ್ಮ ಆಸೆ ಏನೋ ಒಂದು ನಿಮ್ಮದು ಒಂದು ಬೇಡಿಕೆ ಇರುತ್ತೆ ರಾಯರ ಮಠದಲ್ಲಿ, ರಾಯರ ಮಠದಲ್ಲಿ ರಾಯರ ಬಲಭಾಗಕ್ಕೆ ನಿಂತ್ಕೊಂಡು ನೀವು ಕೇಳ್ಕೋಬೇಕು ರಾಯರ ಹತ್ರ, ಸ್ವಾಮಿ ಇದಕ್ಕೋಸ್ಕರ ನಾನು ಈ ಒಂದು ಸೇವೆನ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೂಡ ನೆರವೇರಿಸ್ಕೊಡಿ, ಆಯಿತಾ? ತುಂಬಾ ಕಷ್ಟಗಳಿರುತ್ತೆ, ನಿಮ್ಮ ಬೇಡಿಕೆಗಳೇನೇ ಇರಲಿ, ಒಂದು ಹಲವಾರು ರೀತಿಯ ಸಾಲಗಳಾಗಿರ್ಬೋದು, ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದಾಗಿರ್ಬೋದು, ಆರೋಗ್ಯದಿಂದ ಒದ್ದಾಡ್ತಿರೋರಾಗಿರ್ಬೋದು, ನಿಮ್ಮ ಬೇಡಿಕೆಗಳು ಏನೇ ಇದ್ರೂ ಕೂಡ ರಾಯರ ಬಲಭಾಗಕ್ಕೆ, ಅಂದರೆ ರಾಯರಿಗೆ ಬಲಭ ರಾಯರಿಗೆ ಬಲಭಾಗ ಆಗಿರಬೇಕು, ಬಲಭಾಗಕ್ಕೆ ನಿಂತು ನೀವು ಇದನ್ನು ಕೇಳಿಕೊಂಡು ಅಲ್ಲಿಂದ ಶುರು ಮಾಡ್ತಕ್ಕಂಥದ್ದು, ಆಯಿತಾ? ಎಷ್ಟು ಪ್ರದಕ್ಷಿಣೆ ಮಾಡಬೇಕು ನೀವು? ಮೂರು, ಐದು ಅಥವಾ ಒಂಬತ್ತು, ನಿಮಗೆ ಎಷ್ಟಾಗುತ್ತೆ ಅಷ್ಟು, ಆಯಿತಾ? ಮೂರು ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯದು. ಈಗಿನ ಜನ ಜನರಿಗೆ ಮಾಡ್ಬೋದು ಅಂತ ಅನ್ಕೊತೀನಿ, ಆರಾಮಾಗಿ ನೀವು ಮಾಡ್ತೀರಾ. ಮೂರು ಪ್ರದಕ್ಷಿಣೆನ ಖಂಡಿತವಾಗ್ಲೂ ಮಾಡ್ತೀರಾ. ಮೂರು ಒಂದು ರಾಯರ ಮಠಕ್ಕೆ ಸುತ್ತಾಕೋದು ಅಂತೀವಲ್ವ, ಆ ರೀತಿ, ಆಯಿತಾ? ಮೂರು ಪ್ರದಕ್ಷಿಣೆನ ಮಾಡ್ಬೋದು. ಇನ್ನು ನಾಲ್ಕು ಮೂಲೆಗಳು ಬರುತ್ತಲ್ವ, ನೀವು ರಾಯರ ಮಠಕ್ಕೆ ಒಂದು ಸುತ್ತು ಪ್ರದಕ್ಷಿಣೆನ ಮಾಡುವಾಗ ನಿಮಗೆ ನಾಲ್ಕು ಮೂಲೆಗಳು ಬರುತ್ತಲ್ಲ, ನಾಲ್ಕು ಮೂಲೆಗಳಿಗೂ ಕೂಡ ನಮಸ್ಕಾರ ಹಾಕ್ಕೊಂಡು ಪ್ರತಿ ಒಂದು ರೌಂಡಲ್ಲೂ ಕೂಡ ನಾಲ್ಕು ಮೂಲೆ ಬಂದಾಗ ನಮಸ್ಕಾರ ಮಾಡಿಕೊಂಡು ಮಾಡುವಂಥದ್ದು.
ಮಾಡಿಕೊಂಡು ನೀವು ಮಾಡಬೇಕಾದ್ರೆ ಒಂದು ಮಂತ್ರವನ್ನು ಮಂತ್ರವನ್ನು ಅನ್ನೋಗಿಂತ ರಾಯರ ನಾಮವನ್ನು ಹೇಳಿ. ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಇದನ್ನೇ ಹೇಳ್ತಾ ಹೋಗ್ಬೇಕು ನೀವು. ಅಂದರೆ ನೀವೇನು ಒಂದು ಹೆಜ್ಜೆ ನಮಸ್ಕಾರವನ್ನು ಮಾಡ್ತಾ ಇರ್ತೀರಲ್ಲ, ಶ್ರೀ ರಾಘವೇಂದ್ರ ಅಂದ್ಕೊಳ್ತಾ ಮಾಡೋದ್ರಿಂದ ತುಂಬ ಒಳ್ಳೆಯದು. ಆಮೇಲೆ ಏನು ಮಾಡಬೇಕು, ಈಗ ನೀವು ಮೂರು ಮೂರು ಪ್ರದಕ್ಷಿಣೆ ಮೂರೊಂದು ಸುತ್ತನ್ನು ಹಾಕೊಂಬಂದ್ರಿ, ಏನು ಮಾಡಬೇಕು, ರಾಯರಿಗೆ ಬಲಭಾಗವಾಗುವ ರೀತಿ ಒಂದು ಜಾಗದಲ್ಲಿ ಕುತ್ಕೊಂಡು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹನ್ನೊಂದು ಸಲ ಆಗಲಿ ಇಪ್ಪತ್ತೊಂದು ಸಲ ಆಗಲಿ ಹೇಳುವಂಥದ್ದು ಕಣ್ಣು ಮುಚ್ಕೊಂಡು. ಅಲ್ಲಿ ಹೆಂಗಿರ್ಬೇಕಂದ್ರೆ ನೀವು ಪ್ರದಕ್ಷಿಣೆ ಹಾಕುವಾಗ ನೀವುಂಟು ರಾಯರುಂಟು ಅನ್ನೋ ರೀತಿ ಇರಬೇಕು. ನಿಮ್ಮ ಸುತ್ತ ಯಾರು ನಿಮ್ಮನ್ನು ನೋಡಿದ್ರು ಎಕ್ಕಡೂ ಕೂಡ ನಿಮ್ಮ ಗಮನ ಹೋಗಬಾರ್ದು. ಶ್ರೀ ಗುರು ರಾಘವೇಂದ್ರ ಶ್ರೀ ಗುರು ರಾಘವೇಂದ್ರ ಅಂದ್ಕೊಂಡೇ ನೀವು ಒಂದು ಹೆಜ್ಜೆ ನಮಸ್ಕಾರದ ಸೇವೆನ ಮಾಡ್ತಕ್ಕಂಥದ್ದು. ಆಮೇಲೆ ರಾಯರಿಗೆ ಬಲಭಾಗ ಆಗುವ ರೀತಿ ಕೂತ್ಕೊಂಡು ರಾಯರ ಒಂದು ಮಂತ್ರವನ್ನು ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಈ ಥರ ಹನ್ನೊಂದು ಸಲ ಆಗಲಿ ಇಪ್ಪತ್ತೊಂದು ಸಲ ಆಗಲಿ ಈ ಒಂದು ಮಂತ್ರವನ್ನು ಹೇಳುತ್ತಾ ರಾಯರ ಹತ್ರ ನೀವು ಕೇಳ್ಕೋಬೇಕು. ಸ್ವಾಮಿ, ನನ್ನ ಇಷ್ಟಾರ್ಥಗಳನ್ನು ಆದಷ್ಟು ಬೇಗ ನೆರವೇರಿಸ್ಕೊಡಿ. ನಾನು ನಾಲ್ಕು ಗುರುವಾರ ಆಗಲಿ, ಏಳು ಗುರುವಾರ ಆಗಲಿ, ಒಂಬತ್ತು ಗುರುವಾರ ಆಗಲಿ, ಎಷ್ಟು ಗುರುವಾರ ನೀವು ಕೇಳ್ಕೊಂಡಿರ್ತೀರಲ್ಲ ಅಷ್ಟು ಗುರುವಾರ ಬಂದು ನಾನು ನಿಮ್ಮ ಮಠದಲ್ಲಿ ಈ ಒಂದು ಹೆಜ್ಜೆ ನಮಸ್ಕಾರದ ಸೇವೆನ ಮಾಡ್ತೀನಿ ತಂದೆ. ಈ ಒಂದು ಸೇವೆನ ಮಾಡುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಕೋಟಿ ಕೋಟಿ ಪ್ರಣಾಮಗಳು ತಂದೆ. ನಿಮ್ಮನ್ನೇ ನಂಬಿದ್ದೀನಿ ರಾಯರೇ, ದಯವಿಟ್ಟು ಕೈ ಬಿಡಬೇಡಿ ಅಂತ ಒಂದು ತಂದೆ ಹತ್ರ ಹೇಳ್ಕೊತಾ ಇದ್ದೀನಿ ನನ್ನ ಕಷ್ಟ ಸುಖಗಳನ್ನು ಅಂತ. ಅಷ್ಟೇ ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಕೇಳ್ಕೊಂಬಿಡಿ. ಯಾರ ಆರೋಗ್ಯ ಸಮಸ್ಯೆದಲ್ಲಿ ಇರೋರಾಗಿರ್ಬೋದು, ನಿಮ್ಮ ಇಷ್ಟಾರ್ಥಗಳು ಏನೇ ಇರಲಿ, ಆರೋಗ್ಯ ಸಮಸ್ಯೆದಲ್ಲಿ ಇರೋವಂಥವ್ರಾಗಿರ್ಬೋದು, ಅಥವಾ ನಿಮ್ಮ ಮನಸ್ಸಲ್ಲಿ ಏನೇ ನೋವಿರಲಿ, ಏನೇ ಕಷ್ಟಗಳಿರಲಿ, ಯಾವುದೋ ಒಂದರಲ್ಲಿ ನೀವು ಸಿಗಾಕೊಂಡಿದ್ದೀರ ಅಂದ್ರೂ ಕೂಡ ರಾಯರು ಖಂಡಿತವಾಗ್ಲೂ ಕೂಡ ಅದರಿಂದ ಮುಕ್ತಿ ಕೊಡ್ತಾರೆ, ಜೊತೆಗಿದ್ದು ಕಾಪಾಡ್ತಾರೆ. ಇನ್ನು mantralayakಕೆ ಹೋಗ್ ಹೋಗ್ಬೇಕಂತ ಇರ್ತೀರಾ, ಮುಂದಿನ ವಾರ ಹೋಗ್ಬೇಕಂತ ಇರ್ತೀರಾ ಕೆಲವರು. ಹೋಗ್ಬೇಕಾದಾಗ ನಾವು ಮಾಡ್ಬೋದಾ ಅಂದರೆ ನಡುವಿನ ದಿನಗಳಲ್ಲಿ ಹೋಗ್ಬಿಟ್ಟಿರ್ತೀವಿ ನಾವು, ಮಾಡ್ಬೋದಾ ಅಂತ ಕೂಡ ಕೆಲವರು ಕೇಳೋರು ಇರ್ತೀರಾ. ಖಂಡಿತಮ್ಮ ಈ ವಿಡಿಯೋ ಇವತ್ತು ನೋಡ್ತಾ ಇದ್ದೀರಾ ಅಂದರೆ ಕೇಳ್ಕೊಂಬಿಡಿ, ನೀವು ಮುಂದಿನ ವಾರ ಹೋಗೋರಿದ್ದೀರಾ, ಸ್ವಾಮಿ ನಾವು ಕೂಡ ಈ ಥರ mantralayakಕೆ ಬರ್ತಿದ್ವಿ, ನಮ್ಮದು ಒಂದು ಕೋರಿಕೆ ಇದೆ, ಪ್ರತಿ ಗುರುವಾರ ಅಂತೂ ಅಲ್ಲಿಗೆ ಬರೋಕ್ಕಾಗಲ್ಲ ಅಲ್ವಾ, ದೂರ ಇರ್ತಾರೆ ಕೆಲವರು. ನೀವು ಹೋಗಿರ್ತೀರಲ್ಲ, ಅವಾಗ ಮೂ ಒಂದು ಮೂರು ಸುತ್ತನ್ನು ರಾಯರ ಮಠಕ್ಕೆ ಹೆಜ್ಜೆ ನಮಸ್ಕಾರವನ್ನು ಮಾಡ್ಕೊಂಬನ್ನಿ. ಅಂದರೆ ಇವತ್ತೇನೋ ಸ್ವಾಮಿ ಹತ್ರ ಕೇಳ್ಕೊಂಡಿದ್ದೀರಾ, ಸ್ವಾಮಿ ಆದಷ್ಟು ಬೇಗ ನೆರವೇರಿಸ್ಕೊಡಿ, ನಾನು mantralayakಕೆ ಬಂದಾಗ ಈ ಒಂದು ಸೇವೆನ ಮಾಡ್ತೀನಿ ಅಂತ ಕೇಳ್ಕೊಂಡಿರ್ತೀರಾ. ಈ ಸಲ ನೀವು ಕೇಳ್ಕೊಳ್ಳಿ, mantralayakಕೆ ಹೋದಾಗ ಇದೊಂದು ಸೇವೆನ ಮಾಡಿ ಬನ್ನಿ. ನೀವು ಹೋಗೋದೊಳಗೂ ಕೂಡ ನಿಮ್ಮ ಆಸೆಗಳು ನೆರವೇರ್ಬೋದು, ಅಥವಾ ಹೋಗಿ ಬಂದ ಮೇಲೂ ಕೂಡ ನೆರವೇರ್ಬೋದು. ಆದರೆ ನಾನು ಹೇಳೋದೇನಂತ ಅಂದರೆ, ಅಷ್ಟು ದೂರ ಹೋಗಿರ್ತೀರಾ ಅಂತ ಅಂದರೆ ರಾಯರಿಗೆ ಹೆಜ್ಜೆ ನಮಸ್ಕಾರದ ಒಂದು ಸೇವೆನ ಮಾಡಿ ಬರೋದು ತುಂಬಾ ಒಳ್ಳೇದಂತ ನನ್ನ ಮನಸ್ಸು ಹೇಳ್ತಾ ಇದೆ. ಮಾಡಿ ಹೆಜ್ಜೆ ನಮಸ್ಕಾರದ ಸೇವೆನ ಏನು ಮಾಡ್ತಿರಲ್ವಾ, ಮೂರು ಪ್ರದಕ್ಷಿಣೆನ ಮಾಡಿರ್ತೀರಲ್ವಾ, ಮಾಡಿ ರಾಯರಿಗೆ ಬಲಭಾಗ ಆಗುವ ರೀತಿ ಕೂತ್ಕೊಂಡು ರಾಯರ ಒಂದು ಮಂತ್ರವನ್ನು ಹೇಳಿ. ಅದು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಅಂದರೆ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಕಣ್ಣು ಮುಚ್ಕೊಂಡು ಹೇಳಿ. ಯಾವ ರೀತಿ? ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ರಾಯರು ನನ್ನ ಕಣ್ಣು ಮುಂದೆ ಇದ್ದಾರೆ ಅಂದ್ಕೊಂಡು ಹೇಳ್ತಕ್ಕಂಥದ್ದು, ಆಯಿತಾ? ರಾಯರ ಹತ್ರ ಈ ಥರ ಒಂದು ನಿಮ್ಮ ಆಸೆ ಕನಸುಗಳನ್ನೆಲ್ಲವೂ ಕೂಡ ರಾಯರ ಪಾದಕ್ಕೆ ಇಟ್ಟು ಮಂತ್ರಾಲಯಕ್ಕೆ ಹೋಗಿ ಬರೋರು ಖಂಡಿತವಾಗ್ಲೂ ಮಾಡ್ಬೋದು. ದರ್ಶನ ಆದಮೇಲೆ ಆದರೂ ಮಾಡಿ, ದರ್ಶನಕ್ಕಿಂತ ಮುಂಚೆ ಆದರೂ ಮಾಡಿ. ತುಂಬಾ ರಶ್ ಆಗಿಬಿಡುತ್ತೆ ಅನ್ನೋ ಒಂದು ಕುತೂಹಲ ಕಾಡ್ತಾ ಇರುತ್ತೆ, ರಾಯರ ದರ್ಶನವನ್ನು ಮಾಡ್ಕೊಳ್ಳೋಣ ಅಂತ. ಪರವಾಗಿಲ್ಲ, ದರ್ಶನ ಮಾಡಿಕೊಂಡು ಈಚೆಗೆ ಬಂದ ಮೇಲೆ ಆದರೂ ಕೂಡ ಮಾಡ್ಬೋದು. ಅಥವಾ ನಾವು ಈ ಒಂದು ಸೇವೆನ, ಹೆಜ್ಜೆ ನಮಸ್ಕಾರದ ಸೇವೆನ ನಾವು ಮಾಡಿನೇ ದರ್ಶನ ಪಡ್ಕೋತೀನಂದ್ರೂ ಕೂಡ ಪರವಾಗಿಲ್ಲ. ಆದರೆ ಮಂತ್ರಾಲಯಕ್ಕೆ ಹೋದಾಗ ಮೊದಲು ಮಂಚಾಲಮ್ಮನ ದರ್ಶನವನ್ನು ಪಡ್ಕೊಂಡು ಆಮೇಲೆ ರಾಯರ ಒಂದು ದರ್ಶನವನ್ನು ಪಡ್ಕೊಳ್ಳಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ನೆರವೇರಿಸಲಿ. ನಿಮ್ಮ ಕಣ್ಣೀರನ್ನ ಆದಷ್ಟು ಬೇಗ ಒರೆಸಲಿ. ನಿಮ್ಮ ಬಾಳಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟಗಳು ಕೂಡ ದೂರ ಆಗಲಿ ಅಂತ ನಾನು ಕೂಡ ರಾಯರ ಪಾದಕ್ಕೆ ನಿಮ್ಮ ಕಷ್ಟಗಳನ್ನ ಇಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನನ್ನಪ್ಪ ಸದಾಕಾಲ ನಿಮ್ಮನ್ನು ನೆರಳಾಗಿ ಕಾಪಾಡಲಿ. ನಮಸ್ಕಾರ.